ಮಗು, ಕೆಲವರು ನಿನ್ನ ತಪ್ಪುಗಳನ್ನು ಲೆಕ್ಕ ಹಾಕುತ್ತಿದ್ದಾರೆ ಎಂದು ಚಿಂತಿಸಬೇಡ. ನಿನ್ನ ಮೇಲೆಯೇ ಇರುವ ನಾನು ನಿನ್ನ ಒಳ್ಳೆಯ ಕರ್ಮಗಳನ್ನು ಲೆಕ್ಕ ಹಾಕುತ್ತಲೇ ಇರುವೆ. ಮಗು, ನೀನು ಬಯಸಿದ್ದು ಸಿಕ್ಕಿದೆ ಅಂದರೆ ಅದು ದೇವರ ಕೃಪೆ, ನನ್ನ ಆಶೀರ್ವಾದ ಎಂದುಕೋ. ನೀನು ಬಯಸಿದ್ದೆಲ್ಲ ಒಮ್ಮೆ ನಿನಗೆ ಸಿಗದೆ ಹೋದರೂ ಕೂಡ ಅದು ನನ್ನ ಇಚ್ಛೆ ಹಾಗೂ ರಕ್ಷಣೆ ಅಂದುಕೋ. ಮಗು, ನಿನಗೆ ನಿನ್ನ ಜೀವನಕ್ಕೆ ಯಾವುದು ಬೇಕೋ ಯಾವುದು ಸರಿಯೋ ಅದೇ ಕರ್ಮಕ್ಕನುಸಾರವಾಗಿ ಸಿಕ್ಕಿರುತ್ತದೆ ಕಂದ. ಕೆಲವು ಸಮಯ ಕಾಯಲೇಬೇಕಷ್ಟೆ. ಎಲ್ಲದಕ್ಕೂ ಕೊನೆಯಿದೆ. ಅದು ಸಂತೋಷವೇ ಆಗಿರಲಿ, ದುಃಖವೇ ಆಗಿರಲಿ, ಸಮಸ್ಯೆಗಳೇ ಆದರೂ ಸರಿಯೇ, ಇಲ್ಲಿ ಯಾವುದೂ ಶಾಶ್ವತವಲ್ಲ ಕಂದ. ನಿನಗೆ ಒಳ್ಳೆಯ ಸಮಯ ಸಿಗುತ್ತದೆ. ನೀನು ಏನು ಬಯಸುತ್ತಿರುವೆಯೋ ಅದು ನಡೆಯುತ್ತದೆ. ನೀನು ಯೋಚಿಸಿದ ಎಲ್ಲ ಕಾರ್ಯಗಳು ಉತ್ತಮವಾಗಿ ನೆರವೇರುತ್ತವೆ ಮತ್ತು ನಿನಗೆ ಸಂತೋಷವನ್ನು ತಂದುಕೊಡುತ್ತವೆ. ನೀನು ಸಂತೋಷದಿಂದ ನನ್ನನ್ನು ಭೇಟಿಯಾಗಲು ಶಿರಡಿಗೆ ಬರುತ್ತೀಯ. ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಎಲ್ಲ ಒಳ್ಳೆಯದೇ ಸಂಭವಿಸುತ್ತದೆ. ನಿನಗೆ ಅರ್ಥವಾಗದ ಸಮಸ್ಯೆ ಮತ್ತು ನಿನ್ನ ಕಠಿಣ ಸಮಯವನ್ನು ನನ್ನಲ್ಲಿ ನಂಬಿಕೆ ಇಟ್ಟು ನನಗೆ ಅರ್ಪಿಸಿಬಿಡು. ನಿನ್ನ ವಿಶ್ವಾಸದ ಫಲಿತಾಂಶ ಯಾವಾಗಲೂ ಉತ್ತಮವಾಗಿರುತ್ತದೆ. ಮನಸ್ಸು ಚಂಚಲವಾದದ್ದು. ಅದರಿಂದ ಬಲವಂತವಾಗಿಯಾದರೂ ಸರಿಯೇ ಮೊದಲು ನನ್ನ ಯೋಚನೆಯಲ್ಲಿ ತೊಡಗಿಸುವ ಪ್ರಯತ್ನ ನೀನು ಮಾಡು. ಈ ಗುರು ಅದನ್ನು ಶಾಂತವಾಗಿಸಿ ಸ್ಥಿರವಾಗಿಸಿ ನಿನಗೇ ಹಿಂತಿರುಗಿಸುತ್ತಾರೆ. ಆಗ ನಿನ್ನ ಪ್ರತಿ ಆಲೋಚನೆಗಳು ಹಾಗೂ ಯೋಜನೆಗಳು ಉತ್ತಮವಾಗಿರುತ್ತವೆ. ಇದರಿಂದ ನಿನ್ನ ಕರ್ಮಗಳು ಚೆನ್ನಾಗಿರುತ್ತವೆ. ಕರ್ಮಗಳು ಸರಿಯಾದರೆ ಸರಿಯಾದ ಮಾರ್ಗವನ್ನೇ ಪಡೆಯುತ್ತಿದ್ದಂತೆ ಅದೃಷ್ಟ ನಿನ್ನನ್ನು ಸ್ವಾಗತಿಸುತ್ತದೆ. ಇದೇ ಒಳ್ಳೆಯ ಕರ್ಮಗಳಿಗಿರುವ ಶಕ್ತಿಯಾಗಿದೆ ಕಂದ. ವಾಸ್ತವ ಸತ್ಯ ಕೂಡ ಇದುವೇ ಮಗು. ನನ್ನದೇ ಸೃಷ್ಟಿಯಾಗಿರುವ ಒಂದು ಕಂಬಳಿ ಹುಳುವು ಚಿಟ್ಟೆಯಾಗಬೇಕೆಂದು ಚಿಂತಿಸುತ್ತದೆ. ಅದಕ್ಕೆ ತಕ್ಕ ಹಾಗೆ ತಾಳ್ಮೆಯಿಂದ ತನ್ನನ್ನು ತಾನು ಹಲವು ದಿನಗಳ ಕಾಲ ಬಂಧಿಸಿಕೊಳ್ಳುತ್ತದೆ. ಸಮಯಕ್ಕಾಗಿ ಕಾಯುತ್ತದೆ. ಪ್ರಾಮಾಣಿಕವಾಗಿ ನಂಬಿಕೆ ಇಟ್ಟು ಪ್ರಯತ್ನಿಸುತ್ತದೆ. ಅದಕ್ಕೆ ತಕ್ಕ ಹಾಗೆ ಚಿಟ್ಟೆಯಾಗಿ ಮಾರ್ಪಡುತ್ತದೆ. ಇದೇ ರೀತಿ ನೀನು ಸದಾ ನನ್ನನ್ನು ಕುರಿತು ಚಿಂತಿಸಿದರೆ ಖಂಡಿತ ನಿನ್ನ ಪ್ರಯತ್ನಕ್ಕೆ ಫಲ ನಾನು ಕೊಟ್ಟೇ ಕೊಡುತ್ತೇನೆ. ನನ್ನ ನಾಮಸ್ಮರಣೆ ಮಾಡುವ ಸಾಧನೆ ನಿನ್ನನ್ನು ಪರಿಶುದ್ಧನನ್ನಾಗಿ ಮಾಡುತ್ತದೆ. ನನ್ನ ನಿರಂತರ ಸಂಕೀರ್ತನೆಯಿಂದ ನಿನ್ನ ಬಾಧೆಗಳೆಲ್ಲವೂ ದೂರವಾಗುತ್ತವೆ. ನಿನ್ನ ಜೀವನದ ಅಂತ್ಯದಲ್ಲಿ ನನ್ನ ಲೋಕಕ್ಕೆ ಸೇರುತ್ತೀಯ. ಮಗು, ನಿನ್ನೊಳಗಿರುವ ನನ್ನ ನಿರಂತರ ಧ್ಯಾನವೇ ಯೋಗ ಸಾಧನೆಯಾಗಿದೆ ಕಂದ. ನೀನು ನಿನ್ನ ಮನಸ್ಸನ್ನ ಸದಾ ಪರಮ ಗುರುವಾಗಿರುವ ಈ ಪ್ರಭುವಿನಲ್ಲಿ ನಿಲ್ಲಿಸು ಕಂದ. ನನ್ನ ನಾಮಸ್ಮರಣೆ, ನನ್ನ ನಾಮ ಜಪದಿಂದ ನಿನ್ನ ದೇಹ ಮನಸ್ಸು ಪುನಶ್ಚೇತನ ಪಡೆಯುತ್ತದೆ. ಈ ರೀತಿಯ ದಿನನಿತ್ಯದ ನಿನ್ನ ಸಾಧನೆಯಿಂದ, ಅಭ್ಯಾಸದಿಂದ ನಿನ್ನ ಕಿವಿ, ನಾಲಿಗೆ ಮತ್ತು ಮನಸ್ಸು ಕಾರ್ಯನಿರತವಾಗಿರುತ್ತದೆ. ಈ ನನ್ನ ನಿನ್ನ ಮಧ್ಯೆ ಇರುವ ಅನುಭವ ಧ್ಯಾನವನ್ನು ದಿನನಿತ್ಯ ಅಭ್ಯಾಸ ಮಾಡುವುದು ಬಹು ಸುಲಭ ಕಂದ. ಇದು ನನ್ನ ಆಶೀರ್ವಾದ ಮತ್ತು ರಕ್ಷಣೆಯನ್ನು ಪಡೆಯಲು ನೆರವಾಗುತ್ತದೆ. ಮಗು, ನಿನಗೆ ಎಲ್ಲವೂ ಶುಭವಾಗುತ್ತದೆ. ಚಿಂತೆ ಇಲ್ಲದ ಜೀವನ ನಾನು ಯಾರಿಗೂ ನೀಡುವುದಿಲ್ಲ. ಆದರೆ ಚಿಂತೆಯನ್ನು ಮರೆಸುವಂಥ ಪ್ರೀತಿ, ಸ್ನೇಹ, ಸಂಬಂಧಗಳನ್ನು, ಪ್ರಕೃತಿಯ ಸೌಂದರ್ಯವನ್ನು ನಿನ್ನ ಬಳಿ ಇಟ್ಟಿರುತ್ತೇನೆ. ಇಂತಹ ಅತ್ಯಮೂಲ್ಯವಾದ ಸಂಬಂಧಗಳನ್ನು, ಪ್ರಕೃತಿಯ ವೈಭೋಗವನ್ನು, ಈ ಪ್ರಕೃತಿಯ ಸೊಬಗು ನಿನ್ನ ಜೀವನದಲ್ಲಿ ಶಾಶ್ವತವಾಗಿರಲಿ ಕಂದ.
ನನ್ನ ಭಕ್ತರಿಗಾಗಿ ನಾನು ಎಂತಹ ನೋವನ್ನಾದರೂ ಭರಿಸಲು ಸಿದ್ಧನಿದ್ದೇನೆ. ನನ್ನ ಮಕ್ಕಳು ನನಗೆ ಅತ್ಯಂತ ಪ್ರಿಯರು. ನನ್ನ ಭಕ್ತನ ಸಣ್ಣ ನೋವು ಸಮಸ್ಯೆಯೂ ಕೂಡ ನನ್ನನ್ನು ದುಃಖಿಯಾಗಿಸುತ್ತದೆ. ಹಾಗಾಗಿ ನಾನು ನೀನು ಕೂಗಿದೊಡನೆ ಸಹಾಯಕ್ಕಾಗಿ ನಿನ್ನ ಬಳಿಗೆ ಓಡಿ ಬರುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಕಂದ. ಈ ಭರವಸೆಯಲ್ಲಿ ನಾನು ಇಂದಿಗೂ ಸಚೇತನಾಗಿರುವೆ ಕಂದ. ಭಯಪಡಬೇಡ, ಚಿಂತಿಸಬೇಡ, ದುಃಖಿಸಲೂ ಬೇಡ. ನಾನು ನಿನ್ನೊಂದಿಗಿದ್ದೇನೆ. ಹಾಗೆ ನೀನು ಎಲ್ಲಿಗೆ ಹೋದರೂ ನಿನ್ನ ಮೇಲೆ ನಾನು ನಿಗಾ ಇಡುತ್ತೇನೆ. ನಾನು ನಿನಗೆ ಭರವಸೆ ನೀಡಿದ್ದನ್ನ ಮಾಡುವವರೆಗೂ ನಾನು ನಿನ್ನನ್ನು ಬಿಡುವುದಿಲ್ಲ. ನೀನು ಒಂದು ವೇಳೆ ಅಪನಂಬಿಕೆ ಪಟ್ಟು ನನ್ನನ್ನು ತೊರೆದರೂ ಕೂಡ ನಾನು ನಿನಗೆ ಕೊಟ್ಟ ಭರವಸೆಗಳಿಂದ ಎಂದಿಗೂ ಹಿಂದೆ ಸರಿಯುವುದಿಲ್ಲ ಕಂದ. ಬಂದ ಕಷ್ಟಗಳನ್ನು ದೂರ ಮಾಡುವೆ. ನನ್ನ ನಂಬಿದ ಭಕ್ತರ ಕೈ ಹಿಡಿದು ನಡೆಸುವೆ. ಸದಾ ಸಾಯಿ ಸಾಯಿ ಎಂದು ಜಪಿಸುವವರ ಅಧೀನ ನಾನೇ. ನಾನು ನಿನ್ನನ್ನು ಸದಾ ಕಾಲಕ್ಕೂ ಕಾಯುವೆ ಕಂದ. ಜನ್ಮ ಜನ್ಮಗಳವರೆಗೂ ನಿನ್ನ ಬರುವಿಕೆಗಾಗಿ ಕಾಯುತ್ತಾ ನಾನು ಇಲ್ಲಿಯೇ ಇರುತ್ತೇನೆ. ನಿನಗೆ ಶುಭವಾಗುತ್ತದೆ. ನನ್ನ ಆಶೀರ್ವಾದ ಸದಾ ನಿನ್ನ ಜೊತೆಗಿದೆ. ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ. ಬಿಡುವ ಮಾತೇ ಇಲ್ಲ ಕಂದ. ಮಗು, ನಿನ್ನಿಂದ ಎದುರಿಸಲಾಗದ್ದು ಯಾವುದೂ ಇಲ್ಲ ಕಂದ. ಚಿಂತೆಗಳಿಗೆ ನಿನ್ನ ಮನಸ್ಸಿನಲ್ಲಿ ಯಾವ ಸ್ಥಾನವನ್ನೂ ಕೊಡಬೇಡ. ನಿನ್ನಲ್ಲಿ ಧೈರ್ಯ, ಆತ್ಮವಿಶ್ವಾಸ ಹಾಗೂ ನಿನ್ನ ಸಮಸ್ಯೆಗಳಿಗೆ ಬಾಬಾ ಒಂದಲ್ಲ ಒಂದು ದಾರಿ ತೋರಿಸಿಯೇ ತೋರಿಸುತ್ತಾರೆ ಎನ್ನುವ ನಿನ್ನ ನಂಬಿಕೆ, ವಿಶ್ವಾಸ, ದೃಢತೆಯೇ ನಿನ್ನನ್ನು ಗೆಲ್ಲಿಸುತ್ತದೆ. ನಿನ್ನ ನಂಬಿಕೆ, ಶ್ರದ್ಧೆ, ವಿಶ್ವಾಸದಲ್ಲೇ ಒಂದು ಶಕ್ತಿ ಇದೆ. ನೀನು ಪ್ರಯತ್ನ ಪಟ್ಟರೆ ಖಂಡಿತ ನೀನು ಏನು, ಶಕ್ತಿ ಏನು ಅಂತ ನಿನಗೆ ತಿಳಿಯುತ್ತದೆ. ಮಗು, ಹುಡುಕಿದರೆ ನನ್ನನ್ನೇ ಹುಡುಕು, ಖಂಡಿತವಾಗಿಯೂ ನಾನೇ ಸಿಗುತ್ತೇನೆ. ಮಗು, ಈ ಜಗತ್ತಿನಲ್ಲಿ ಯಾರನ್ನೂ ಮೆಚ್ಚಿಸಲು ಸಾಧ್ಯವಿಲ್ಲ. ಮೆಚ್ಚಿಸುವುದಾದರೆ ಈ ಗುರುವನ್ನೇ ಒಮ್ಮೆ ಮೆಚ್ಚಿಸು ಕಂದ. ನೀನು ಬಯಸುವ ಜೀವನ ನಿನ್ನದಾಗಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಇದರಿಂದಲಾದರೂ, ನನ್ನನ್ನು ಮೆಚ್ಚಿಸುವ ಪರಿಯಿಂದಲಾದರೂ ನಿನ್ನ ಕರ್ಮಗಳು ಶುದ್ಧವಾಗುತ್ತವೆ. ಏಕೆಂದರೆ ನನ್ನ ಬಳಿಗೆ ನೀನು ಬರಬೇಕಾದರೆ ನಿನ್ನ ಕರ್ಮಗಳು ಅತ್ಯಂತ ಶುದ್ಧವಾಗಿರಬೇಕಾಗುತ್ತದೆ. ನಿನ್ನಲ್ಲಿ ನಾನು ನಿಷ್ಕಲ್ಮಶವಾದ ಭಕ್ತಿಯನ್ನು ಅಪೇಕ್ಷಿಸುತ್ತಿದ್ದೇನೆ. ಅದನ್ನು ನೀನು ನನಗಾಗಿ ಕೊಟ್ಟರೆ ನೀನು ಏನು ಕೇಳಿದರೂ ನಾನು ನಿನಗಾಗಿ ಕೊಡುತ್ತೇನೆ. ಇದೂ ಕೂಡ ನನ್ನ ಭರವಸೆಯಾಗಿದೆ ಕಂದ. ನನ್ನ ಅನುಮತಿ ಇಲ್ಲದೆ ಇಲ್ಲಿ ಏನೂ ನಡೆಯುವುದಿಲ್ಲ. ನನ್ನಲ್ಲಿ ನಂಬಿಕೆ ಇಟ್ಟು ನಡೆಯುತ್ತಿರುವ ನಿನ್ನ ಹತ್ತಿರ ನನ್ನನ್ನೇ ದಾಟಿ ಕೆಟ್ಟದ್ದು ಬರಲೂ ಸಾಧ್ಯವಿಲ್ಲ. ನಾನಿದ್ದೇನೆ, ಧೈರ್ಯವಾಗಿರು. ಕಷ್ಟಗಳು ಮಾತ್ರವೇ ನೀನು ಅನುಭವಿಸುತ್ತಿಲ್ಲ. ನಿನ್ನ ಜೀವನದಲ್ಲಿ ಅವುಗಳಿಗೆ ಮಾತ್ರವೇ ಸ್ಥಾನವಿದೆ ಎಂದು ದುಃಖಿಸಬೇಡ. ರಾತ್ರಿ ಆದ ಮೇಲೆ ಹಗಲೆಂಬ ಬೆಳಕು ಮೂಡುತ್ತದೆ. ಕಣ್ಣಿನ ರೆಪ್ಪೆಗಳು ತೆರೆದಂತೆಯೇ ಇರುವುದಿಲ್ಲ, ಹಾಗೆಯೇ ಮುಚ್ಚಿದಂತೆಯೂ ಇರುವುದಿಲ್ಲ. ಹಾಗೆಯೇ ಕಂದ, ನಗುವು ನಿನ್ನ ದೇಹಕ್ಕೆ ಎಷ್ಟು ಒಳ್ಳೆಯದೋ ಹಾಗೆ ಕಣ್ಣೀರು ಕೂಡ ನಿನ್ನ ದೇಹದಿಂದ ಹೊರಹೋಗುವುದು ಅಷ್ಟೇ ಮುಖ್ಯ. ಇದೇ ಪ್ರಕೃತಿದತ್ತವಾದ ನಿಯಮವಾಗಿದೆ. ಸುಖವು ಸಂತೋಷ ನೀಡಿದರೆ ಕಷ್ಟ ನಿನಗೆ ಜೀವನದ ಪಾಠ ಕಲಿಸುವ ಗುರುವಾಗಿದೆ. ದುಃಖ ನಿನ್ನ ಮನಸ್ಸಿನ ಭಾರ ಕಡಿಮೆ ಮಾಡಿ ನಿನ್ನವರು ಯಾರು ಎಂದು ನಿನಗೆ ಪರಿಚಯಿಸುತ್ತದೆ. ಹಾಗೆ ನಿನ್ನ ಕಣ್ಣನ್ನು ಸಹ ಶುದ್ಧಗೊಳಿಸುತ್ತದೆ. ನಾನು ನನ್ನ ಸೃಷ್ಟಿಯ ಹೆಸರಲ್ಲಿ ಅನೇಕ ಕರ್ಮಗಳಿಗೆ ದಾರಿ ಮಾಡಿದ್ದೇನೆ. ಅದರಲ್ಲಿ ಒಳ್ಳೆಯದೂ ಇದೆ, ಹಾಗೆ ಕೆಟ್ಟದ್ದೂ ಇದೆ. ಹಾಗೆ ನಿನ್ನಲ್ಲೂ ಸಹ ಬುದ್ಧಿಯೂ ಇದೆ, ಜ್ಞಾನವೂ ಇದೆ, ಯೋಚಿಸುವ ಶಕ್ತಿಯೂ ಇದೆ. ನೀನು ಏನನ್ನು ಯೋಚಿಸುತ್ತೀಯೋ ಯಾವುದನ್ನು ಆರಿಸಿಕೊಳ್ಳುತ್ತೀಯೋ, ಹೇಗೆ ಅವುಗಳ ಬಳಕೆ ಮಾಡಿಕೊಳ್ಳುತ್ತೀಯೋ ಅದಕ್ಕೆ ತಕ್ಕ ಫಲವೇ ನಿನಗೆ ಸಿಗುತ್ತದೆ. ನನ್ನನ್ನೇ ನಿನ್ನ ಜೀವನದಲ್ಲಿ ಆಯ್ಕೆ ಮಾಡಿಕೊಂಡಿರುವೆ ಎಂದಾದರೆ ಅದು ನಿನ್ನ ಅರಿವಾಗಿದೆ. ನಿನ್ನಲ್ಲಿ ಅರಿವು ಇದೆ ಎಂದಾದರೆ ಖಂಡಿತವಾಗಿಯೂ ನೀನು ಜೀವನದಲ್ಲಿ ಒಳ್ಳೆಯದನ್ನೇ ಪಡೆಯುತ್ತೀಯ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.